ಸೊ ಗೆಳೆಯರೇ, ನಿನ್ನೆ ಸಾಯಂಕಾಲದಿಂದ Pakistan ಹಾಗೂ iran border ಅಲ್ಲಿ iran ಸೇನಾಪಡೆಯು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಹಾಗೂ ಎಲ್ಲಕ್ಕಿಂತ ವಿಶೇಷವಾದದ್ದು ಅಂದ್ರೆ iran ಸೇನೆಯು Pakistan ದ ಬಾರ್ಡರ್ ಇಂದ ಕೆಲವು ದೂರ ದೊಡ್ಡ ಯುದ್ಧಾಭ್ಯಾಸವನ್ನ ಮಾಡಲು ಹೋಗ್ತಾ ಇದ್ದೇವೆ ಅಂತ ಘೋಷಣೆ ಮಾಡಿದೆ. ಹಾಗೂ ಎಕ್ಸ್ಪರ್ಟ್ಸ್ ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತದೆ, ನಿನ್ನೆ ಬೆಳಿಗ್ಗೆ Pakistan ವು Iran ನ ಮೇಲೆ ಮಿಸೈಲ್ ಇಂದ ಏನ್ ದಾಳಿ ಮಾಡಿದೆ, ಅದರ ನಂತರ ಒಂದು ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ iran ಪೂರ್ಣ ಪ್ರಮಾಣದಲ್ಲಿ ಸಜ್ಜಾಗಿದೆ ಅಂತ. ಹಾಗೂ ಆ ಕಡೆಯಿಂದ Pakistan ದ ಸೇನೆಯು ತಯಾರಿ ಮಾಡುವುದರಲ್ಲಿ ನಿರಂತರವಾಗಿದೆ. ಯಾಕಂದ್ರೆ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂದ್ರೆ iran ಮುಖಾಂತರ ಯಾವುದೇ ಒಂದು ಪೊಟೆನ್ಷಿಯಲ್ ರೆಸ್ಪಾನ್ಸ್ ಬರಬಹುದು ಅಂತ. ಹಾಗೂ ಯಾಕೆ ಹೀಗೆ ಅಂದುಕೊಳ್ಳಲಾಗುತ್ತಿದೆ ಅಂದ್ರೆ, ನಿನ್ನೆ ಬೆಳಿಗ್ಗೆ Iran ನ ಒಳಗೆ ದಾಳಿಯಾಗಿರುವುದರಿಂದ ಒಂಬತ್ತು ಜನರು ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿದೆ. ಹಾಗೂ ಇದರಲ್ಲಿ Iran ನ ಬಹುತೇಕ ಮೂರು ಸೈನಿಕರು ಒಳಗೊಂಡಿದ್ದಾರೆ. ಆದ್ದರಿಂದ ಈ ಕಾರಣದಿಂದಾಗಿಯೇ Iran ನ ಜನರು ತಮ್ಮ ಸರ್ಕಾರದ ಮೇಲೆ ಸೈನಿಕರ ಸಾವಿಗೆ ಸೇಡನ್ನ ತೀರಿಸಿಕೊಳ್ಳಿ ಅಂತ ಪ್ರೆಷರ್ ಹಾಕ್ತಾ ಇದೆ. ಆದ್ದರಿಂದಲೇ Iran Pakistan border ಅಲ್ಲಿ ಸೈನಿಕರ ಸಂಖ್ಯೆಯನ್ನ ಹೆಚ್ಚು ಮಾಡ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಒಂದ್ ವೇಳೆ ರೆಸ್ಪಾನ್ಸ್ ಅಲ್ಲಿ Pakistan ದ ಮೇಲೆ ಯಾವುದೇ ಒಂದು ಕಾರ್ಯಾಚರಣೆಯನ್ನು ಮಾಡಿದ್ರೆ ಇದರಿಂದ ಯುದ್ಧ ಶುರುವಾಗುವ ಪೂರ್ತಿ ಸಾಧ್ಯತೆಗಳಿವೆ ಅನ್ನೋದು. ಸೊ ಅದಕ್ಕಾಗಿ ಮುಂಚಿತವಾಗಿ iran ತನ್ನ ತಯಾರಿಯಲ್ಲಿ ನಿರಂತರವಾಗಿದೆ. ಅಂದ್ರೆ ಒಂದೇ ಲೈನ್ ಅಲ್ಲಿ ಸಿಚುವೇಶನ್ ಅನ್ನ ಕಂಪ್ಲೀಟ್ ಮಾಡುವುದು. ಆಗ ಹೀಗೂ ಹೇಳಬಹುದು, Pakistan Iran border ಅಲ್ಲಿನ ಟೆನ್ಷನ್ ತನ್ನ ಆಲ್ ಟೈಮ್ ಹೈ ಅಲ್ಲಿ ಹೋಗಿದೆ ಅಂತ. ಹಾಗೇನೆ ಭಾರತದ ಎಂಟ್ರಿಯು ಈಗ ಇಲ್ಲಿಯೇ ಆಗ್ತದೆ. ಆಕ್ಚುಲಿ ನಿಮ್ಮಲ್ಲಿ ಬಹಳ ಜನರು ಅನ್ಕೊಳ್ತಾ ಇರಬಹುದು, ಹಾಗೂ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಏನ್ ಹೇಳಲಾಗ್ತಿದೆ ಅಂದ್ರೆ, ಇದು ಭಾರತಕ್ಕಾಗಿ pok ಅನ್ನ ತೆಗೆದುಕೊಳ್ಳುವ ಒಂದು ಬೆಸ್ಟ್ ಅವಕಾಶ ಇದೆ ಅಂತ. ಇಷ್ಟು ಕೆಟ್ಟ ರೀತಿಯಲ್ಲಿ Pakistan ಮೊದಲಿಗೆ ಹೀಗೆಂದಿಗೂ ಬಿದ್ದಿದ್ದಿಲ್ಲ. ಅದಕ್ಕಾಗಿ Pakistan ಹಾಗೂ Iran ನ ಒಂದು ಸಣ್ಣ ಯುದ್ಧವೂ ಪ್ರಾರಂಭವಾದರೂ ಆಗ ಇಲ್ಲಿಂದ ಭಾರತಕ್ಕೆ pok ದಾಳಿಯನ್ನು ಮಾಡಿ ಅದನ್ನ ಮರಳಿ ಪಡೆಯಬೇಕು. ಯಾಕಂದ್ರೆ Pakistan ವು ಆ ಸಮಯದಲ್ಲಿ ಎಲ್ಲಕ್ಕಿಂತ ದುರ್ಬಲ ಪರಿಸ್ಥಿತಿಯಲ್ಲಿ ಇರಲಿದೆ. ಹಾಗೇನೆ ಬಹಳಷ್ಟು ಜನರು ನಾವು ಈ ಅವಕಾಶವನ್ನ ಗ್ರಾಬ್ ಮಾಡಬೇಕು, ಇದನ್ನ ಹಿಡ್ಕೋಬೇಕು, ಯಾಕಂದ್ರೆ ಇತಿಹಾಸವು ನಮಗೆ ಇಂಥ ಮತ್ತೊಂದು ಅವಕಾಶವನ್ನ ಕೊಡ್ಲಿಕ್ಕಿಲ್ಲ ಅಂತಾನೂ ಹೇಳ್ತಾ ಇದ್ದಾರೆ. ಹಾಗೇನೆ ಕೆಲವರು ಇದರ ವಿರೋಧದಲ್ಲಿ ಭಾರತಕ್ಕೆ ಈ ಸಮಯದಲ್ಲಿ Pakistan ದ ವಿರುದ್ಧ ಯಾವುದೇ ರೀತಿಯ ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕಾಗಿಲ್ಲ, ಯಾವುದೇ ಸೀಸ್ ಫೈರ್ ಅನ್ನ ಮಾಡಬೇಕಾಗಿಲ್ಲ, ಹಾಗೂ pok ಮೇಲೇನೂ ಕೂಡ ದಾಳಿಯನ್ನು ಮಾಡಬೇಕಾಗಿಲ್ಲ ಅನ್ನೋ ಈ ವಿಷಯವನ್ನು ಕೂಡ ಹೇಳಲಾಗುತ್ತಿದೆ. ಯಾಕೆ? ಯಾಕಂದ್ರೆ ಚಾಣಕ್ಯ ನೀತಿ ಹಾಗೂ ಜಗತ್ತಿನ ವಾರ್ಲೋಡ್ಗಳೇನಾಗಿವೆ, ಎಷ್ಟೊಂದು ಕಮಾಂಡರ್ಗಳೇನಾಗಿದ್ದಾರೆ, ಎಲ್ಲರೂ ಏನ್ ಹೇಳಿದ್ದಾರೆ ಅಂದ್ರೆ, ಯಾವಾಗ ನಿಮ್ಮ ಶತ್ರು ತಪ್ಪು ಮಾಡ್ತಾ ಇದ್ದಾರೆ ಆ ಸಮಯದಲ್ಲಿ ಅವರನ್ನ ನೀವು ಎಂದಿಗೂ ಹೊಡೆಯಬಾರದು. ಯಾಕಂದ್ರೆ ನೀವು ಅವರನ್ನ ಹೊಡೆದಾಗ ಆಗ ಅವರು ಆ ತಪ್ಪನ್ನ ಮಾಡುವುದಿಲ್ಲ, ಆಮೇಲೆ ಅವರು ಹಿಂದೆ ಸರಿಬಹುದು, ಆನಂತರ ನಿಮ್ಮ ವಿರುದ್ಧವೇ ಅವರು ಬಲಿಷ್ಠವಾಗಿ ನಿಲ್ಲಬಹುದು. ಹಾಗೇನೆ ಗೆಳೆಯರೇ, ನಿಮ್ಗೆ ಒಂದು ಎಕ್ಸಾಂಪಲ್ ಮುಖಾಂತರ ತಿಳಿಸುವುದಾದ್ರೆ ನೋಡಿ, ನಿನ್ನೆ ಬೆಳಿಗ್ಗೆ Iran ನ ವಿರುದ್ಧ Pakistan ವು ಏನ್ ತಪ್ಪು ಮಾಡಿದೆ, ಇದನ್ನ ಸುಧಾರಿಸುವುದಕ್ಕಾಗಿ ಅವರಿಗೆ ಕಡಿಮೆ ಅಂದ್ರೂ ಐದು ವರ್ಷಗಳು ಬೇಕಾಗಬಹುದು. ಯಾಕಂದ್ರೆ ಈಗ ಇವರ ಸಂಬಂಧವು Iran ನ ಜೊತೆಗೆ ಕೆಟ್ಟ ರೀತಿಯಲ್ಲಿ ಬಿಗಡಾಯಿಸಿದೆ. ಹಾಗೂ iran ಜೊತೆಗೆ ಇರುವಂತ ಇವರ ಬಾರ್ಡರ್ ಅಲ್ಲಿ ಇಲ್ಲಿವರೆಗೂ ಶಾಂತ ರೀತಿಯಲ್ಲಿ ಇತ್ತು. ಇಲ್ಲಿ ಅವರಿಗೆ ಯಾವುದೇ ಸೈನಿಕರನ್ನ ನಿಲ್ಲಿಸುವ ಅವಶ್ಯಕತೆ ಇದ್ದಿದ್ದಿಲ್ಲ, ಅಲ್ಲಿ ಗಮನವನ್ನು ಕೊಡುವುದು ಕೂಡ ಅವಶ್ಯಕತೆ ಇದ್ದಿದ್ದಿಲ್ಲ. ಆದ್ರೆ ಈಗ ಅವುಗಳು ಎಲ್ಲವೂ ಬಹಳ ಅನ್ಸೆಕ್ಯೂರ್ ಆಗಿವೆ. ಹಾಗೂ ಅಷ್ಟೇ ಅಲ್ಲದೆ ಇಲ್ಲಿ ಸಣ್ಣ ಯುದ್ಧವು ಪ್ರಾರಂಭವಾದರೂ ಆಗ ಅದರ ನಂತರ Iran Pakistan ದ ಸಂಬಂಧವು ಬರುವಂತ ಒಂದು ದಶಕಗಳವರೆಗೂ ಅಂದ್ರೆ ಹತ್ತು ವರ್ಷಗಳವರೆಗೂ ಸರಿಯಾಗುವುದಿಲ್ಲ. ಅಷ್ಟೇ ಅಲ್ಲದೆ ಇವೆರಡು ದೇಶದಲ್ಲಿ ವೈರತ್ವ ಎಷ್ಟೊಂದು ಹೆಚ್ಚಾಗಲಿದೆ ಅಂದ್ರೆ ಆಗ ಭಾರತವು pok ಯಾವುದೇ ಒಂದು ಆಪರೇಷನ್ ಮಾಡುವ ಪ್ರಯತ್ನವನ್ನ ಮಾಡುವಾಗ ಆಗ iran ಭಾರತಕ್ಕೆ ಬೆಂಬಲ ಕೊಡಬಹುದು. ಸೊ ಅದಕ್ಕಾಗಿ ಭಾರತಕ್ಕೆ ಈ ಸಮಯದಲ್ಲಿ ಸುಮ್ಮನೆ ಕೂತ್ಕೊಂಡು ಕೇವಲ ಅವರ ಪ್ರದರ್ಶನವನ್ನ ಅಷ್ಟೇ ನೋಡ್ಬೇಕು. ಯಾಕಂದ್ರೆ ತಪ್ಪು ಮಾಡುತ್ತಿರುವ ನಮ್ಮ ವಿರೋಧಿಗಳನ್ನ ನಾವು ಹೊಡೆದ್ರೆ ಅಂದ್ರೆ ತಿಳ್ಕೊಳ್ಳಿ, ಒಂದು ಸಣ್ಣ ಸರ್ಜಿಕಲ್ ಸ್ಟ್ರೈಕ್ ಮಾಡಿದರು ಅಥವಾ pok ಮೇಲೆ ದಾಳಿಯ ಪ್ಲಾನಿಂಗ್ ಅನ್ನ ಮಾಡಿದರು ಸಹ ಅದರ ನಂತರ ಇವರು ಇರಾನ್ನ ಜೊತೆಗೆ ಯಾವುದೇ ರೀತಿಯ ಯುದ್ಧವನ್ನ ಮಾಡುವುದಿಲ್ಲ. iran ಅವರ ಮೇಲೆ ಎರಡು ಮೂರು ಸ್ಟ್ರೈಕ್ ಮಾಡಿದ್ರು ಕೂಡ, ಐದಾರು ಮಿಸೈಲ್ ಅನ್ನು ಹಾಕಿದ್ರು ಸಹ ಆಗ ಅವರು ಆ ದಾಳಿಯನ್ನ ಸಹಿಸ್ಕೊಳ್ತಾರೆ. ಯಾಕಂದ್ರೆ ಇದರಿಂದಾಗಿ ಇರಾನ್ನ ಜೊತೆಗೆ ಇರುವ ತಮ್ಮ ಬಾರ್ಡರ್ನ ಮತ್ತೊಮ್ಮೆ ಶಾಂತವಾಗಿಸಿ ಬಿಡ್ತದೆ. ಆಗ ಭಾರತದ ಕೈಯಿಂದ ಏನು ಲಾಂಗ್ ಟರ್ಮ್ ಪ್ಲಾನಿಂಗ್ ಇದೆ ಅದು ಹೋಗ್ಬಿಡ್ತದೆ. ಅದಕ್ಕಾಗಿ ಭಾರತಕ್ಕೆ ಈ ಸಮಯದಲ್ಲಿ ಶಾರ್ಟ್ ಟರ್ಮ್ ಲಾಭವನ್ನ ನೋಡ್ಬೇಕಾಗಿಲ್ಲ, ಲಾಂಗ್ ಟರ್ಮ್ ನ ಗೇನ್ ನೋಡ್ಬೇಕಾಗಿದೆ. ಆದಾಗ್ಯೂ ನಿಮಗೆ ಈ ಎರಡು ಸಿಚುವೇಶನ್ ಬಗ್ಗೆ ಹೇಳಿದ್ದೇನೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡುವುದರ ಮೂಲಕ ಖಂಡಿತವಾಗಿ ನಮಗೆ ತಿಳಿಸಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.